ಜೈ ಓಶೋ. ಅವಧೂತಗೀತಾ ಅಧ್ಯಾಯ ಎಂಟು. ಶ್ರೀ ದತ್ತ ಉವಾಚ ತ್ವದ್ಯಾತ್ರಯಾ ವ್ಯಾಪಕತಾ ಹತಾ ತೇ ಧ್ಯಾನೇನ ಚೇತಃ ಪರತಾ ಹತಾ ತೇ ಸ್ತುತ್ಯಾ ಮಯಾ ವಾಕ್ಪರತಾ ಹತಾ ತೇ ಕ್ಷಮಸ್ವ ನಿತ್ಯಂ ತ್ರಿವಿಧಾಪರಾಧಾನ್. ಶ್ರೀ ದತ್ತನು ಹೇಳಿದನು, ನಿನ್ನಡಿಗೆ ಯಾತ್ರೆ ಮಾಡಿದುದರಿಂದ ನಿನ್ನ ಸರ್ವ ವ್ಯಾಪಕತೆಗೆ ಚ್ಯುತಿ ತಂದೆನು. ನಿನ್ನನ್ನು ಕುರಿತು ಧ್ಯಾನ ಮಾಡಿ ನೀನು ಅಚಿಂತ್ಯನೂ ಎಂಬುದಕ್ಕೆ ಚ್ಯುತಿ ತಂದೆನು. ನಿನ್ನನ್ನು ಸ್ತುತಿಸಿ ನೀನು ವಾಕ್ಯಗೆ ಅತೀತನು ಎಂಬುದಕ್ಕೆ ಚ್ಯುತಿ ತಂದೆನು. ಪ್ರತಿದಿನ ನಾನು ಮಾಡುವ ಈ ಮೂರು ಅಪರಾಧಗಳನ್ನು ಕ್ಷಮಿಸು. ಕಾಮೈರಹತಿ ರಹಧೀರ್ಧಾಂತೋ ಮೃದು ಶುಚಿರಕಿಂಚನಃ ಅನಿಹೋಮಿತ ಭುಕ್ಷಾಂತ ಸ್ಥಿರೋ ಮಚ್ಚರಣೋ ಮುನಿಃ. ಮುನಿಯ ಬುದ್ಧಿಯು ಕಾಮದಿಂದ ಹತವಾಗಿಲ್ಲ. ಅವನು ಇಂದ್ರಿಯಗಳನ್ನು ಗೆದ್ದಿರುವನು, ಮೃದು ಸ್ವಭಾವದವನು, ಶುಚಿಯಾಗಿರುವವನು, ಏನೂ ಅವನಲ್ಲಿ ಇಲ್ಲ. ಅವನು ಯಾವುದನ್ನು ಬಯಸುವುದಿಲ್ಲ. ಮಿತಾಹಾರಿ, ಶಾಂತನಾಗಿ ಸ್ಥಿರ ಚಿತ್ತನಾಗಿ ನನ್ನನ್ನೇ ಆಶ್ರಯಿಸಿರುವನು. ಅಪ್ರಮತ್ತೋ ಗಭೀರಾತ್ಮ ಧೃತಿಮಾಂ ಜಿತ ಷಡ್ಗುಣಃ ಅಮಾನೀ ಮಾನದಃ ಕಲ್ಪೋ ಮೈತ್ರಃ ಕಾರುಣಿಕಃ ಕವಿಃ. ಅವನು ಅಪ್ರಮತ್ತನು, ಗಂಭೀರ ಸ್ವಭಾವದವನು, ಧೃತಿಯಿಂದ ಕೂಡಿದವನು. ಅಂದರೆ ಹಸಿವು, ದಾಹ, ದುಃಖ, ಮೋಹ, ವೃದ್ಧಾಪ್ಯ, ಸಾವು ಎಂಬ ಆರು ಗುಣಗಳಿಂದ ಮುಕ್ತನಾದವನು. ತಾನು ಅಹಂಕಾರಿಯಾಗದೆ ಇತರರಿಗೆ ಮರ್ಯಾದೆಯನ್ನು ಕೊಡುವನು. ಅವನು ಸಮರ್ಥನು, ಮೈತ್ರಿಯಿಂದ ಕೂಡಿರುವವನು, ಕರುಣೆಯುಳ್ಳವನು, ಜ್ಞಾನಿಯಾಗಿರುವನು. ಕೃಪಾಲುರಕೃತದ್ರೋಹಸ್ತಿತಿಕ್ಷ ಸರ್ವದೇಹಿನಾಂ ಸತ್ಯಸಾರೋ ನವದ್ಯಾತ್ಮ ಸಮಃ ಸರ್ವೋಪಕಾರಕಃ. ಅವನು ಕೃಪಾಳು, ಯಾರಿಗೂ ದ್ರೋಹವನ್ನು ಮಾಡುವುದಿಲ್ಲ, ಸರ್ವ ಸಹಿಷ್ಣು, ಸತ್ಯ ಸಾರವೇ ಅವನು, ಪರಿಶುದ್ಧ ಮನಸ್ಸಿನವನು, ಎಲ್ಲರನ್ನೂ ಸಮದೃಷ್ಟಿಯಿಂದ ನೋಡುವವನು, ಎಲ್ಲರಿಗೂ ಉಪಕಾರವನ್ನು ಮಾಡುವವನು. ಅವಧೂತ ಲಕ್ಷಣಂ ವರ್ಣೈರ್ಜ್ಞಾತವ್ಯಂ ಭಗವತ್ತಮೈಃ ವೇದವರ್ಣಾರ್ಥ ತತ್ವಜ್ಞೈರ್ವೇದ ವೇದಾಂತವಾದಿಭಿಃ.
ವೇದ ವರ್ಣಗಳ ಅರ್ಥದ ತತ್ವವನ್ನು ಚೆನ್ನಾಗಿ ತಿಳಿದುಕೊಂಡಿರುವ ವೇದ ವೇದಾಂತವಾದಿಗಳಾದ ಆಚಾರ್ಯರಿಂದ ಅವಧೂತನ ಲಕ್ಷಣವನ್ನು ಆ ಪದದ ಅಕ್ಷರಗಳಿಂದ ತಿಳಿದುಕೊಳ್ಳಬೇಕು. ಆಶಾಪಾಶವೇ ನಿರ್ಮುಕ್ತ ಆದಿ ಮಧ್ಯಾಂತ ನಿರ್ಮಲಃ ಆನಂದೇ ವರ್ತತೆ ನಿತ್ಯಂ ಆಕಾರಂ ತಸ್ಯ ಲಕ್ಷಣಂ. ಆ ಎಂಬ ಮೊದಲನೇ ಅಕ್ಷರಕ್ಕೆ ಆಶಾಪಾಶಗಳಿಂದ ಪಾರಾದವನು, ಪೂರ್ಣವಾಗಿ ನಿರ್ಮಲನಾದವನು, ನಿತ್ಯವೂ ಆನಂದದಲ್ಲಿ ತಲ್ಲೀನನಾಗಿರುವವನು ಎಂದು ಅರ್ಥ. ವಾಸನಾವರ್ಜಿತಾಯೇನ ವಕ್ತವ್ಯಂಚ ನಿರಾಮಯಂ ವರ್ತಮಾನೇಷು ವರ್ತೇತ ವಕಾರಂ ತಸ್ಯ ಲಕ್ಷಣಂ. ವಾ ಎಂಬ ಎರಡನೆಯ ಅಕ್ಷರಕ್ಕೆ ವಾಸನೆಯಿಂದ ಪಾರಾದವನು, ನಿರಾಮಯನು, ಅನವರತವೋ ವರ್ತಮಾನದಲ್ಲಿ ತಲ್ಲೀನನಾಗಿರುವವನು ಎಂದು ಅರ್ಥ. ಧೂಳಿ ಧೂಸರ ಗಾತ್ರಾಣಿ ಧೂತ ಚಿತ್ತೋ ನಿರಾಮಯಃ ಧಾರಣಾಧ್ಯಾನ ನಿರ್ಮುಕ್ತೋ ಧೂಕಾರಸ್ತಸ್ಯ ಲಕ್ಷಣಂ. ಧೂ ಎಂಬ ಮೂರನೆಯ ಅಕ್ಷರಕ್ಕೆ ಅವನ ದೇಹ ಧೂಳಿನಿಂದ ತುಂಬಿದ್ದರೂ ಮನಸ್ಸು ಅಶುಚಿಯನ್ನೆಲ್ಲ ಕಳೆದುಕೊಂಡಿರುವುದು, ಧಾರಣಾ ಧ್ಯಾನಗಳಿಂದ ನಿರ್ಮುಕ್ತನಾಗಿರುವವನು ಎಂದು ಅರ್ಥ. ತತ್ವಚಿಂತಾಧೃತಾಯೇನ ಚಿಂತಾಚೇಷ್ಟಾ ವಿವರ್ಜಿತಃ ತಮೋಹಂಕಾರ ನಿರ್ಮುಕ್ತಸ್ತಕಾರಸ್ತಸ್ಯ ಲಕ್ಷಣಂ. ತ ಎಂಬ ನಾಲ್ಕನೆಯ ಅಕ್ಷರಕ್ಕೆ ತತ್ವ ಚಿಂತನೆಯನ್ನು ಮಾಡುವವನು, ಚಿಂತೆಯನ್ನು ಪ್ರವೃತ್ತಿಯನ್ನು ತೊರೆದವನು, ಅಹಂಕಾರದಿಂದ ಪಾರಾದವನು ಎಂದು ಅರ್ಥ. ಆತ್ಮಾನಂಚಾಮೃತಂ ಹಿತ್ವಾ ಅಭಿನ್ನಂ ಮೋಕ್ಷಮವ್ಯಯಂ ಗತೋ ಹಿ ಕುತ್ಸಿತಃ ಕಾಕಃ ವರ್ತತೆ ನರಕಂ ಪ್ರತಿ. ತನ್ನಿಂದ ಅಭಿನ್ನವಾಗಿರುವ ಅಮೃತ ಸ್ವರೂಪನಾದ ಆತ್ಮನನ್ನು ತ್ಯಜಿಸಿ ತುಚ್ಛವಾದ ಕಾಗೆ ನರಕದ ಕಡೆಗೆ ತಿರುಗಿ ಕೆಳಗೆ ಬಿದ್ದಿರುವುದು. ಮನಸಾ ಕರ್ಮಣಾ ವಾಚಾ ತ್ಯಜ್ಯತಾಂ ಮೃಗಲೋಚನೆ ನತೇ ಸ್ವರ್ಗೋಪವರ್ಗೋ ವಾಸಾನಂದಂ ಹೃದಯಂ ಯದಿ. ಹರಿಣಾಕ್ಷದಂತೆ ಕಣ್ಣಿರುವ ಸುಂದರಿಯರ ಕಣ್ಣುಗಳನ್ನು ಕಾಯ ವಾಚ ಮನಸ ತ್ಯಜಿಸಬೇಕು. ನಿನ್ನ ಮನಸ್ಸು ಅವುಗಳಲ್ಲಿ ಆನಂದಿಸಿದರೆ ನಿನಗೆ ಸ್ವರ್ಗವೂ ಇಲ್ಲ, ಮೋಕ್ಷವೂ ಇಲ್ಲ.
ನ ಜಾನಾಮಿ ಕಥಂ ಕೇನ ನಿರ್ಮಿತಾ ಮೃಗಲೋಚನಾ ವಿಶ್ವಾಸಘಾತಕೀಂ ವಿದ್ಧಿ ಸ್ವರ್ಗಮೋಕ್ಷ ಸುಖಾರ್ಗಲಾಂ. ಹೇಗೆ ಮತ್ತು ಏತಕ್ಕೆ ಈ ಮೃಗಲೋಚನೆ ನಿರ್ಮಿತಳಾದಳೋ ಗೊತ್ತಿಲ್ಲ. ವಿಶ್ವಾಸಘಾತಕಿಯಾದ ಸ್ತ್ರೀಯೇ ಸ್ವರ್ಗ, ಮೋಕ್ಷ ಮತ್ತು ಸುಖ ಇವುಗಳಿಗೆ ಆತಂಕವೆಂದು ಅರಿತುಕೋ. ಮೂತ್ರಶೋಣಿತ ದುರ್ಗಂಧೇ ಅಮೇಧ್ಯದ್ವಾರದೂಷಿತೇ ಚರ್ಮಕುಂಡೇ ಯೇ ರಮಂತೆ ತೇ ಲಿಪ್ಯಂತೆ ನ ಸಂಶಯಃ. ಅಮೇಧ್ಯ ದ್ವಾರದಿಂದ ದೂಷಿತವಾದ, ಮೂತ್ರ ರಕ್ತಗಳ ದುರ್ಗಂಧದಿಂದ ಕೂಡಿರುವ ಚರ್ಮಕುಂಡದಲ್ಲಿ ಯಾರು ರಮಿಸುವರೋ ಅವರು ಖಂಡಿತವಾಗಿಯೂ ಕಲುಷಿತರಾಗಿದ್ದಾರೆ. ಕೌಟಿಲ್ಯದಂಭ ಸಂಯುಕ್ತ ಸತ್ಯಶೌಚ ವಿವರ್ಜಿತಾ ಕೇನಾಪಿ ನಿರ್ಮಿತಾ ನಾರೀ ಬಂಧನಂ ಸರ್ವದೇಹಿನಾಂ. ಕುಟಿಲ ದಂಭಗಳಿಂದ ಕೂಡಿದ ಸತ್ಯ ಶೌಚಗಳನ್ನು ಬಿಟ್ಟ ಸ್ತ್ರೀಯನ್ನು ಎಲ್ಲ ಜೀವರ ಬಂಧನಕ್ಕಾಗಿ ಯಾರು ಸೃಷ್ಟಿಸಿರುವರು? ತ್ರೈಲೋಕ್ಯ ಜನನೀ ನಾರೀ ಸಾ ಭಗೋ ನರಕಂ ಧ್ರುವಂ ತಸ್ಯಾಂ ಜಾತೋ ರತಸ್ತತ್ರ ಹಾ ಹಾ ಸಂಸಾರ ಸಂಸ್ಥಿತಿ. ನಾರಿಯು ತ್ರಿಲೋಕಗಳ ಜನನಿ ಎಂಬುದು ಪ್ರಸಿದ್ಧ. ಆದರೆ ಸ್ತ್ರೀಯ ಯೋನಿಯೇ ನರಕ. ಅದರಲ್ಲಿ ಹುಟ್ಟಿ ಅನಂತರ ಅದರಲ್ಲೇ ಮನುಷ್ಯನು ಸಂತೋಷಿಸುವನು. ಅಯ್ಯೋ, ಇದೇ ಸಂಸಾರ ಸ್ಥಿತಿ. ಜಾನಾಮಿ ನರಕಂ ನಾರೀಂ ಧ್ರುವಂ ಜಾನಾಮಿ ಬಂಧನಂ ಯಸ್ಯಾಂ ಜಾತೋ ರತಸ್ತತ್ರ ಪುನಸ್ತತ್ರೈವ ಧಾವತಿ. ನಾರಿಯೇ ನರಕವೆಂದು ಅರಿತಿದ್ದೇನೆ, ಅವಳೇ ನಿಜವಾಗಿಯೂ ಬಂಧನವೆಂದು ಅರಿತಿದ್ದೇನೆ. ಮೂಢ ಮನುಷ್ಯನು ಸ್ತ್ರೀಯಿಂದ ಜನಿಸಿ ಕಾಮದಿಂದ ಪ್ರೇರಿತನಾಗಿ ಅವಳ ಕಡೆಗೆ ಧಾವಿಸುತ್ತಾನೆ. ಭಗಾದಿಕುಚ ಪರ್ಯಂತಂ ಸಂವಿದ್ಧಿ ನರಕಾರ್ಣವಂ ಯೇ ರಮಂತಿ ಪುನಸ್ತತ್ರ ತರಂತಿ ನರಕಂ ಕಥಂ. ಯೋನಿಯಿಂದ ಕುಚ ಪರ್ಯಂತ ನರಕ ಸಾಗರವೆಂದು ತಿಳಿ. ಯಾರು ಇದರಲ್ಲಿ ರಮಿಸುವರೋ ಅವರು ನರಕವನ್ನು ಹೇಗೆ ದಾಟುವರು? ವಿಷ್ಟಾದಿ ನರಕಂ ಘೋರಂ ಭಗಂಚ ಪರಿನಿರ್ಮಿತಂ ಕಿಮು ಪಶ್ಯಸಿ ರೇ ಚಿತ್ತಂ ಕಥಂ ತತ್ರೈವ ಧಾವಸಿ.
ಹೇ ಹೀನ ಮನಸ್ಸೇ, ಅಮೇಧ್ಯಾದಿಗಳಿಂದ ತುಂಬಿರುವ ನರಕದಂತೆ ಯೋನಿಯು ಭಯಂಕರವಾಗಿರುವುದು ಎಂಬುದನ್ನು ನೀನು ನೋಡುವುದಿಲ್ಲವೇ? ನೀನು ಅದರ ಕಡೆಗೆ ಹೇಗೆ ಧಾವಿಸುತ್ತೀಯೇ? ಭಗೇನ ಚರ್ಮ ಕೊಂಡೇನ ದುರ್ಗಂಧೇನ ವ್ರಣೇನ ಚ ಖಂಡತಂ ಹಿ ಜಗತ್ ಸರ್ವಂ ಸದೇವಾಸುರಮಾನುಷಂ. ದೇವಾಸುರ ಮನುಷ್ಯರಿಂದ ಕೂಡಿದ ಜಗತ್ತೆಲ್ಲ ವ್ರಣದಿಂದ ದುರ್ಗಂಧಮಯವಾದ ಚರ್ಮ ಕುಂಡವೆಂಬ ಯೋನಿಯಲ್ಲಿ ಸೋತು ಹೋಗಿದೆ. ದೇಹಾರ್ಣವೇ ಮಹಾಘೋರೇ ಪೂರಿತಂ ಚೈವ ಶೋಣಿತಂ ಕೇನಾಪಿ ನಿರ್ಮಿತಾ ನಾರೀ ಭಗಂಚೈವ ಹ್ಯಧೋಮುಖಂ. ಯಾರೋ ನಾರಿಯನ್ನು ಸೃಷ್ಟಿಸಿರುವರು. ದೇಹವೆಂಬ ಮಹಾಘೋರ ಸಾಗರದಲ್ಲಿ ರಕ್ತವು ತುಂಬಿದೆ, ಯೋನಿಯು ಅಧೋಮುಖವಾಗಿದೆ. ಅಂತರೇ ನರಕಂ ವಿದ್ಧಿ ಕೌಟಿಲ್ಯಂ ಬಾಹ್ಯಮಂಡಿತಂ ಲಲಿತಾಮಿಹ ಪಶ್ಯಂತಿ ಮಹಾಮಂತ್ರ ವಿರೋಧಿನಿ. ಒಳಗೆ ನರಕವೆಂದು, ಕುಟಿಲತೆಯು ಹೊರಗಿನ ಆಭರಣವೆಂದು ತಿಳಿದುಕೋ. ಇಲ್ಲಿ ಸೌಂದರ್ಯವನ್ನು ನೋಡುತ್ತಾರೆ. ತಾರಕವಾದ ಮಹಾಮಂತ್ರಕ್ಕೆ ಪರಮ ಶತ್ರು ಅವಳು. ಆಜ್ಞಾತ್ ಅಜ್ಞಾತ್ವಾ ಜೀವಿತಂ ಲಬ್ಧಂ ಭವಸ್ತತ್ರೈವ ದೇಹಿನಾಂ ಅಹೋ ಜಾತೋ ರತಸ್ತತ್ರ ಅಹೋ ಭವ ವಿಡಂಬನಂ. ಜೀವನದ ಸ್ವಭಾವವನ್ನು ತಿಳಿಯದೆ ದೇಹಿಯು ಸಂಸಾರವನ್ನು ಪಡೆದದ್ದಾಯಿತು. ಯಾವ ಸ್ಥಳದಲ್ಲಿ ಹುಟ್ಟಿದನೋ ಅಲ್ಲೇ ಅವನಿಗೆ ಸುಖ. ಇದು ಸಂಸಾರದ ವಿಡಂಬನ. ತತ್ರ ಮುಗ್ಧಾಮರಂತೆ ಚ ಸದೇವಾಸುರ ಮಾನವಾಃ ತೇ ಯಾಂತಿ ನರಕಂ ಘೋರಂ ಸತ್ಯಮೇವ ನ ಸಂಶಯಃ. ಇಲ್ಲಿ ಮುಗ್ಧರಾಗಿ ದೇವಾಸುರ ಮಾನವರು ಮೃತರಾಗುತ್ತಾರೆ. ಅವರು ಘೋರ ನರಕಕ್ಕೆ ಹೋಗುವರು, ಇದರಲ್ಲಿ ಸಂಶಯವೇ ಇಲ್ಲ. ಅಗ್ನಿಕುಂಡ ಸಮಾನಾರಿ ಘೃತಕುಂಡ ಸಮಃ ಪುಮಾಂ ಸಂಸಂ ಸಂಸರ್ಗೇಣ ವಿಲೀಯೇತ ತಸ್ಮಾತ್ ತಾಂ ಪರಿವರ್ಜಯೇತ್.
ನಾರಿಯು ಅಗ್ನಿಕುಂಡದಂತೆ, ನರನು ಬೆಣ್ಣೆಯ ಮುದ್ದೆಯಂತೆ ಅಥವಾ ಘೃತ ತುಪ್ಪದ ಕುಂಡದಂತೆ. ಅವಳ ಸಂಗದಿಂದ ಇವನು ಕರಗಿ ಹೋಗುತ್ತಾನೆ, ಅಥವಾ ನರನೆಂಬ ತುಪ್ಪದ ಕುಂಡದ ಸಹವಾಸದಿಂದ ನಾರಿಯು ಉರಿದು ಹೋಗುತ್ತಾಳೆ. ಆದ ಕಾರಣ ಅವಳನ್ನು ತ್ಯಜಿಸಬೇಕು. ಇಲ್ಲಿ ನರ ನಾರಿ ಎಂಬುದು ಅವರವರ ದೇಹಕ್ಕೆ ಸಂಬಂಧಿಸಿದ್ದಲ್ಲ. ಪರಸ್ಪರವಾಗಿ ನರನಾದವನಿಗೆ ನಾರಿ, ಪುರುಷ ಎಂದುಕೊಂಡಿರುವವನಿಗೆ ತಾನು ಪುರುಷ ಎಂಬ ದೇಹದಲ್ಲಿ ಇರುವವನಿಗೆ ಸ್ತ್ರೀ ಆತನ ಮಾರ್ಗಕ್ಕೆ ಬಂಧ ಬಂಧವಾಗಿದ್ದರೆ ಸ್ತ್ರೀಯಾದವಳಿಗೆ ಪುರುಷನು ಮಾರ್ಗಕ್ಕೆ ಬಂಧವಾಗಿರುತ್ತಾನೆ. ಇಬ್ಬರ ದೇಹಗಳು ಆ ಮಲ ಪುರೀಷಗಳಿಂದಲೇ ತುಂಬಿ ಹೋಗಿರುತ್ತದೆ. ಆದ್ದರಿಂದ ಇಲ್ಲಿ ನಾರಿಯು ಅಗ್ನಿಕುಂಡದಂತೆ ಎಂದಿದ್ದರೆ ನರನು ಘೃತಕುಂಡದಂತೆ. ಪರಸ್ಪರ ಸಂಘದಿಂದಲೇ ಅವರಿಬ್ಬರೂ ಬೆಂದು ಹೋಗುತ್ತಾರೆ. ಆದ್ದರಿಂದಲೇ ದೇಹಭಾವದಿಂದ ಮುಕ್ತರಾಗಬೇಕಿದೆ. ಗೌಡೀ ಮಾಧ್ವೀ ತಥಾಪೇಷ್ಟಿ ವಿಜ್ಞೇಯ ತ್ರಿವಿಧಾಸುರ ಚತುರ್ಥಿ ಸ್ತ್ರೀ ಸುರಾಗ್ನೇಯ ಯಯೇದಂ ಮೋಹಿತಂ ಜಗತ್. ಸುರೆಯಲ್ಲಿ ಮೂರು ವಿಧ: ಬೆಲ್ಲದಿಂದ ಮಾಡಿದ್ದು, ಮಧುವಿನಂತೆ ಇರುವುದು, ಹಿಟ್ಟಿನಿಂದ ಮಾಡಿದ್ದು. ನಾರಿಯೇ ನಾಲ್ಕನೆಯ ಸುರೆ. ಇದರಿಂದಲೇ ಜಗತ್ತೆಲ್ಲ ಮೋಹಿತವಾಗಿದೆ. ಮದ್ಯಪಾನಂ ಮಹಾಪಾಪಂ ನಾರೀ ಸಂಗಸ್ತಥೈವ ಚ ತಸ್ಮಾದ್ವಯಂ ಪರಿತ್ಯಜ್ಯ ತತ್ವನಿಷ್ಠೋ ಭವೇನ್ಮುನಿಃ. ಮದ್ಯಪಾನ ಮಹಾಪಾಪ, ಇದರಂತೆಯೇ ಸ್ತ್ರೀ ಸಂಘ. ಮುನಿಗಳು ಎರಡನ್ನೂ ತ್ಯಜಿಸಿ ತತ್ವದಲ್ಲಿ ನಿಷ್ಠೆಯುಳ್ಳವರಾಗಬೇಕು. ಚಿಂತಾಕ್ರಾಂತಂ ಧಾತುಬದ್ಧಂ ಶರೀರಂ ನಷ್ಟೇ ಚಿತ್ತೇ ಧಾತವೋ ಯಾಂತಿ ನಾಶಂ ತಸ್ಮಾತ್ ಚಿತ್ತಂ ಸರ್ವತೋ ರಕ್ಷಣೀಯಂ ಸ್ವಸ್ಥೇ ಚಿತ್ತೇ ಬುದ್ಧಯ ಸಂಭವಂತಿ. ಸಪ್ತ ಧಾತುಗಳಿಂದ ಶರೀರವಾಗಿದೆ. ಅದು ನಾರಿಯ ಶರೀರವೇ ಇರಬಹುದು, ನರನ ಶರೀರವೇ ಇರಬಹುದು. ಪುರುಷ ಸ್ತ್ರೀಯರೆಲ್ಲರ ಶರೀರವು ಸಪ್ತ ಧಾತುಗಳಿಂದಲೇ ಆಗಿದೆ. ಚಿಂತೆಯಿಂದ ಇದು ಆಕ್ರಾಂತವಾಗಿದೆ. ಮನಸ್ಸು ನಾಶವಾದ ಮೇಲೆ ಧಾತುಗಳೆಲ್ಲ ನಾಶವಾಗುವವು.
ಆದ ಕಾರಣವೇ ಚಿತ್ತವನ್ನು ಎಲ್ಲ ಬಗೆಯಿಂದಲೂ ರಕ್ಷಿಸಬೇಕು. ಸ್ವಸ್ಥವಾದ ಚಿತ್ತದಲ್ಲಿ ಮಾತ್ರ ಒಳ್ಳೆಯ ಬುದ್ಧಿ ಜನಿಸುವುದು. ಆ ಕಾರಣದಿಂದಲೇ ದೇಹವು ನಮ್ಮ ದೇಹವೇ ಆಗಿರಲಿ, ನಾವು ಪರರೂ ಎಂದುಕೊಂಡಿರುವ ಬೇರೆ ಯಾರ ದೇಹವೇ ಆಗಿರಲಿ, ದೇಹ ಭಾವದಲ್ಲಿ ಮನಸ್ಸು ನೆಟ್ಟವನು ವಿನಾಶವಾಗುತ್ತಾನೆ. ಆ ಕಾರಣದಿಂದಾಗಿಯೇ ಚಿತ್ತವನ್ನು ರಕ್ಷಿಸಿಕೊಂಡು ಒಳ್ಳೆಯ ಬುದ್ಧಿಯಿಂದ ತನ್ನನ್ನು ತಾನು ಅರಿತುಕೊಳ್ಳಬೇಕು. ದತ್ತಾತ್ರೇಯಾವಧೂತೇನ ನಿರ್ಮಿತಾನಂದರೂಪಿಣ ಯೇ ಪಠಂತಿ ಚ ಶೃಣ್ವಂತಿ ತೇಷಾಂ ನೈವ ಪುನರ್ಭವಃ. ಆನಂದ ಸ್ವರೂಪನೋ ಅವಧೂತನೋ ಆದ ದತ್ತಾತ್ರೇಯನಿಂದ ಇದು ರಚಿಸಲ್ಪಟ್ಟಿದ್ದು, ಯಾರು ಇದನ್ನು ಪಠಿಸುವರೋ ಕೇಳುವರೋ ಅವರಿಗೆ ಪುನರ್ಜನ್ಮವಿಲ್ಲ. ಇಲ್ಲಿಗೆ ಅವಧೂತ ಗೀತೆ ಸಮಾಪ್ತವಾಯಿತು. ಜೈ ಓಶೋ, ಜೈ ಜೈ ಓಶೋ.